ಇಂಡಸ್ಟ್ರಿಯಲ್ಲಿ ನಿಮಗೆ ಸಾಕಷ್ಟು ಅವಮಾನಗಳಾಗಿದ್ದಾವೆ.
ಅವಮಾನ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಅವ್ರ ಕೈಲಿ ಮಾಡೋಕ್ಕಾಗಲಿಲ್ಲ. ಕೈಲಾಯ್ದಾರ ಮೈ ಬರ್ಸ್ಕೊಂಡ್ರು ಅಂದಂಗೆ ಅಷ್ಟೇ.
ವೃತ್ತಿಪರತೆ ಏನಿದೆ ಅದ್ರ ಬಗ್ಗೆ ಒಂದಷ್ಟು ಜನ ಆಡ್ಕೊಂಡ್ರು.
ಕೆಲಸ ಕಾರ್ಯ ಇಲ್ದವ್ರಿಗೆ ಬೇರೆ ಕೆಲಸ ಹೇಳಿ. ನಮ್ಮನ್ನ ತುಳಿಬೇಕು ಅಂತ ಬಂದವ್ರಿಗೆ ಸರ್ ನಾವೆಲ್ಲಿ ತುಳಿಬೇಕು ಅನ್ನೋದು ಇವಾಗ ನಾವು ಫಿಕ್ಸ್ ಆಗ್ಬಿಟ್ಟಿದ್ದೀವಿ. ಸಿನಿಮಾದವರು ಸಿನಿಮಾ ಬಿಟ್ಟು ಇನ್ನು ಎಲ್ಲವೂ ಯೋಚನೆಗಳಿದೆ ಸರ್. ಅದೇ ಸಿನಿಮಾದ ಒಂದು ಸಿನಿಮಾ ಯೋಚನೆ ಮಾಡ್ಕೊಂಡು ಬಂದರೆ ಒಂದು Kantara ಆಗುತ್ತೆ. ದುರಭ್ಯಾಸ ಇಲ್ಲದೆ ಯಾವನ್ನು ಇಂಡಸ್ಟ್ರಿಲಿ ಇಲ್ಲ ಅಂತ ಇಲ್ಲ. ನಾನು ಈಗ ಕರ್ಕೊಂಡ್ಬಂದು ಇಟ್ಟುಬಿಡ್ತೀನಿ ಹಿಸ್ಟ್ರಿ. ನನ್ನನ್ನು ನಾಯಕ ನಟ ಮಾಡಿದ್ದು ನನ್ನ ಫ್ಯಾಮಿಲಿ, ಆದರೆ ನನ್ನನ್ನು ಎತ್ತಿಡ್ದಿದ್ದು ನನ್ನ ಹುಡುಗರು. They're all very supportive. I become emotional.
ಎಲ್ಲ ಸರಿ, ಇಂಡಸ್ಟ್ರಿಯಲ್ಲಿ ನಿಮಗೆ ಸಾಕಷ್ಟು ಅವಮಾನಗಳಾಗಿದ್ದಾವೆ, ಅವನ್ನ ಸಹಿಸ್ಕೊಂಡಿದ್ದೀರಿ, ಅವರಿಗೆಲ್ಲ ಸರಿಯಾಗಿ ಉತ್ತರ ಕೊಟ್ರ?
ಸರ್, ಇಂಡಸ್ಟ್ರೀಲಿ ಪ್ರಾಬ್ಲಮ್ ಏನಂದರೆ ಅವಮಾನ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು,
ನಿಜ,
ಅವ್ರ ಕೈಲಿ ಮಾಡೋಕ್ಕಾಗಲಿಲ್ಲ. ಕೈಲಾಯ್ದಾರ ಮೈ ಬರ್ಸ್ಕೊಂಡ್ರು ಅಂದಂಗೆ ಅಷ್ಟೇ.
ಅಷ್ಟೇ. ಹ್ಞೂ
ಅವ್ರ ಕೈಲಿ ಏನೂ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ, ಮಾಡಿಲ್ಲ.
ಹ್ಞೂ ಹ್ಞೂ
ಬಟ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟವ್ರಿಗೆ ನನ್ನ ರಾಯರೇ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ.
ನಿಮ್ಮ ಸಿನಿಮಾ ಏನು ವೃತ್ತಿಪರತೆ ಏನಿದೆ ಅದ್ರ ಬಗ್ಗೆ ಒಂದಷ್ಟು ಜನ ಆಡ್ಕೊಂಡ್ರು ನಿಮ್ಮ ಬಗ್ಗೆ ಅಲ್ಲ, ಸಿಕ್ಕ.
ತುಂಬ ಜನ ಸರ್, ತುಂಬ ಜನ ಆಡ್ಕೊಂಡ್ರು
ಹಾಂ, ನಿಮ್ಮ ಕಿವಿಗೂ ಬೀಳ್ತಾ ಇತ್ತು, ಬಟ್ ನೇರವಾಗಿ ಯಾರೂ ಮಾತಾಡ್ತಿರಲ್ಲ ಹಿಂದೆ
ಸರ್. ಇಲ್ಲಿ ಏನು ಗೊತ್ತಾ ಸರ್, ಕೆಲಸ ಕಾರ್ಯ ಇಲ್ದವ್ರಿಗೆ ಬೇರೆ ಏನು ಕೆಲಸ ಹೇಳಿ?
ಮಾತಾಡೋದು.
ಹಾಂ, ಮಾತಾಡ್ತಾರಮ್ಮ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನಾನು ಒಂದು ಕ್ರಿಕೆಟ್ ಯಾವುದೋ ಒಂದು ಸೀಸನ್ ಆಡಿದಾಗ
ಹ್ಞೂ
ನಾನು ನಡ್ಕೊಂಡು ಹೋಗ್ಬೇಕಂದ್ರೆ ಯಾರು ನನಗೆ ನನ್ನ ಬಗ್ಗೆ ಗೊತ್ತು ಅಥವಾ ನನ್ನ ಬಗ್ಗೆ ರೆಸ್ಪೆಕ್ಟ್ ಇದೆ ಅಥವಾ ಬೇಡ, ಆ್ಯಸ್ ಎ ಹ್ಯೂಮನ್ ರೆಸ್ಪೆಕ್ಟ್ ಕೊಡ್ತಾರೆ ಅವ್ರು. ಹಾಯ್ ಸರ್, ಹಲೋ ಸರ್, ಅದು ಸ್ವಲ್ಪ ಪ್ರೀತಿ ಇರೋರು ನಮಸ್ಕಾರ ಸರ್ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರು ಎದ್ದು ಬಂದು ಸರ್ ನಮ್ಮ ಸೀನಿಯರ್ ಸರ್ ಅನ್ನೋರು.
ಹ್ಞೂ
ಅದು ಬಿಟ್ಟು ಇನ್ನೊಂದಷ್ಟು ಗ್ಯಾಂಗ್ ಇವ್ರು ಅಂದ್ಕೊಂಡಿದ್ದಾರೆ. 25 ವರ್ಷದಿಂದ ಇಂಡಸ್ಟ್ರೀಲಿ ಇದ್ದೀವಿ, ಎಲ್ರಿಗೂ ಇಲ್ಲಿ ಏನು ಅವ್ರ ಅನ್ಕೊಂಡು ನಮ್ಗೆ ಇಲ್ಲಿ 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 ಎಲ್ಲ ಕಡೆ ಕಣ್ಣು, ಎಲ್ಲ ಕಡೆ ಕಿವಿ.
ಎಲ್ಲ ಕಡೆ ಕಣ್ಣಿದೆ. <laughs> ಹೌದು,
ಅವ್ರನ್ನ ನಾವು ಈಗ ನಮ್ಮನ್ನು ತುಳಿಬೇಕು ಅಂತ ಬಂದವ್ರಿಗೆ ಸರ್ ನಾವೆಲ್ಲಿ ತುಳಿಬೇಕು ಅನ್ನೋದು ಇವಾಗ ನಾವು ಫಿಕ್ಸ್ ಆಗ್ಬಿಟ್ಟಿದ್ದೀವಿ.
ಗೊತ್ತಾಗುತ್ತೆ. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಸೆಕೆಂಡ್ ಇನ್ನಿಂಗ್ಸ್ ಯಾವಾಗ ನಾನು ಸ್ಟಾರ್ಟ್ ಮಾಡಿದೆ, ಫ್ರಮ್ then ಅಲ್ಲಿಂದ ಏನು ಮಾಡಿದೆ, ಯಾರು ಮಾತಾಡ್ತಾರೆ ಸುಮ್ಮನೆ ಕೂತ್ಕೊಂಡು ಇಗ್ನೋರ್ ದೆಮ್ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ನ ಹಿಂದೆ ಕೂರಿಸಿ,
ಹ್ಞೂ
ಅವನ ಮುಂದೆನೂ ಕರಿಬೇಡಿ, ಇದು ಮಾಡ್ಬೇಡಿ, ಆರಾಮ್ಸೆ ಕೂತ್ಕೋ, ಊಟ ಮಾಡು, ತಿಂಡಿ ತಿನ್ನು, ಚೆನ್ನಾಗಿ ನಿದ್ದೆ ಮಾಡು, ಏನು ಬೇಕು ಕೇಳಿ ಎಲ್ಲ ಕೊಡ್ತೀವಿ, ಖುಷಿ ಖುಷಿಯಾಗಿ ಹಿಂದೆನೇ ಕೂತಿರು.
ಹ್ಞೂ ಅಷ್ಟೇ, ಮಾತಾಡಬೇಡ.
ಅಲ್ಲ, ನೀನು ಮಾತಾಡ್ತಾರ, ನೀನು ಮಾತಾಡೋದಕ್ಕೆ ಶಕ್ತಿ ಬೇಕಲ್ಲ ಸರ್, ಅದಕ್ಕೆ ಊಟ ನಾವೇ ಕೊಡ್ತೀವಿ.
ಅವ್ರು ಮಾತಾಡಿದ್ರೆ ತಾನೇ. ಹ್ಞೂ
You shouldn't come front ಅಷ್ಟೇ.
ಅಷ್ಟೆ.
ನೀವು ಬರೋದು ಇಲ್ಲ, ನಿಮ್ಮ ಕೈಲಿ ಯೋಗ್ಯತೆಯೂ ಇಲ್ಲ, ತಾಕತ್ತೂ ಇಲ್ಲ.
ಹ್ಞೂ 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 ಮಾಡ್ಕೊಳ್ತೀವಿ.
ನಾವು ಮುಂದೆ ಏನು ಬೇಕು ನಾವು ಮಾಡ್ತಿರ್ತೀವಿ, ಸಿನಿಮಾ ಮಾಡ್ತೀವಿ, ಪ್ರಮೋಷನ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ.
ಹ್ಞೂ
ಬಟ್ ಸ್ಮಾಲ್, ತುಂಬ ಸ್ಮಾಲ್ ಪೀಪಲ್ನ ನಾವು ಹಾಕೊಳ್ಳೋದು ಸರ್. ಯಾರು ಏನೇ ದುರಾಂಕಾರ ಅಂದ್ಕೊಳ್ಬೋದು. ಅದು ಸಿನಿಮಾಗೆ ಒಂದು ಕ್ವಾಲಿಟಿ ಬೇಕೇ ಬೇಕು.
ಕರೆಕ್ಟ್.
ಕ್ಯಾಮ್ರಾಮನ್ ಬೇಕು, ಒಳ್ಳೆ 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 ಕ್ಯಾಮ್ರಾಮನ್ ಬೇಕು. ಓಕೆ, ಹೊಸ ಕ್ಯಾಮ್ರಾಮನ್ ಆದರೂ ಕ್ಯಾಮ್ರಾ ಚೆನ್ನಾಗಿರೋದು ಕೊಡಬೇಕು.
ಅಷ್ಟೇ.
ಕ್ಯಾಮ್ರಾಮನ್ ಹೊಸಬ್ರನ್ನ ಇಟ್ಕೊಳ್ಳಿ, ಹೊಸ ಚಾನ್ಸೇ ಕೊಡಿ, ಒಳ್ಳೆ ಕ್ಯಾಮ್ರಾ ಇಟ್ಕೊಳ್ಳಿ, ಅದಕ್ಕೆ ಸರಿಯಾಗಿರೋ ಲೆನ್ಸಸ್ ಕೊಡಿ, ಅದಕ್ಕೆ ಸರಿಯಾಗಿರೋ ಕೆಲವು ಲೊಕೇಶನ್ಸ್ ಕೊಡಿ.
ಒಳ್ಳೆ ಕ್ಯಾಮ್ರಾ ಕೊಡಿ. ಹ್ಞೂ
ಕನಸು ಸುಮ್ಮನೆ ಕಾಣೋದಲ್ಲ ಸರ್.
ಕರೆಕ್ಟ್.
ರವಿಚಂದ್ರನ್ ಸರ್ ಏಂತಕ್ಕೆ ಕನಸುಗಾರ, ಅಷ್ಟೊಂದು ಬ್ಯೂಟಿಫುಲ್ಲಾಗಿ ಅವ್ರ ಸಿನಿಮಾಗಳು ಕಾಣಿಸುತ್ತೆ ಅಂದರೆ, ಅವ್ರು ಹೆಂಗೆ ಡ್ರೀಮ್, ಅವ್ರಿಗೆ ಎಷ್ಟು ಚೆನ್ನಾಗಿ ಕನಸು ಕಾಣ್ತಾರೋ ಆ ಕನಸನ್ನ ಅಲ್ಲಿ ಫಿಲ್ ಮಾಡ್ಕೊಂಡು ಬರ್ತಾರೆ, ಆ ಕಲರ್ಫುಲ್ಲಾಗಿ.
ವಿಷನ್. ಹ್ಞೂ ಅದಕ್ಕೆ ಅದ್ಭುತ ಅನ್ಸೋದು. ಹ್ಞೂ
ಅದೇ ಥರದ ಕ್ಯಾಮ್ರಾಮೆನ್ನು ಎಲ್ಲರನ್ನೂ ಕೂರಿಸ್ಕೊಳ್ತಾರೆ, ಅದೇ ಥರ ಸೆಟ್ ಹಾಕ್ಕೊಳ್ತಾರೆ, ಅದೇ ಥರ ಹೀರೋಯಿನ್ನ ಕರ್ಕೊಂಬರ್ತಾರೆ. ಬ್ಯೂಟಿ, ಗ್ಲ್ಯಾಮರು, ಬ್ಯಾಕ್ಗ್ರೌಂಡು, ಮ್ಯೂಸಿಕ್ಕು. ಸುಮ್ಮನೆ ನಾನು ನಾಳೆ ದುಡಿದು ಬಿಡ್ತೀನಿ ಅನ್ನೋದಲ್ಲ, ನೀನು ದುಡಿಯೋದಕ್ಕೆ ಏನು ಮಾಡಬೇಕು.
ಕರೆಕ್ಟ್.
ನಾನು ಗಾಂಧಿನಗರದಿಂದ ವಿಜಯನಗರದವರೆಗೂ ನಡ್ಕೊಂಡು ಬರ್ತಿದ್ದೆ ಡೈಲಿ. ನೀನು ನಡ್ಕೊಂಡ್ ಬರ್ತಿದ್ದೆ, ಏನು ನಡ್ಕೊಂಡ್ ಬರ್ತಾಯಿದ್ದೆ? First of all what did you achieve in this?
ಹ್ಞೂ ಅಲ್ವಾ, ಎಲ್ಲರಿಗೂ ಆಗಲ್ಲ ಅದು.
ಹತ್ಕೊಂಬರೋ 100 ಜನ ಅವರೇ.
ಈಗ ಎಲ್ಲರೂ ಮೆಜೆಸ್ಟಿಕ್ ಮಲಗಿದ್ದೆ ರಾತ್ರಿ ಕಳೆದೆ ಅಂತಂದರೆ ಎಲ್ಲರೂ ಸ್ಟಾರ್ ಆಗೋಕ್ಕಾಗಲ್ಲ.
ನಾ
ಎಲ್ಲೋ ಒಂದು ಇಬ್ಬರು.
ಆಬ್ವಿಯಸ್ಲಿ ಅಂದರೆ ಅದರಿಂದ ಅವರು ಸತತವಾದ ಪ್ರಯತ್ನ ಇರುತ್ತೆ ಸರ್, ಸತತವಾದ ಶ್ರಮ ಇರುತ್ತೆ.
ಕರೆಕ್ಟ್, ಶ್ರಮ ಇರೋದು.
ಬಿಡ್ದಂಗೆ ಅದರಿಂದ ಹುಚ್ಚುತನದಲ್ಲಿ ಕಟ್ಕೊಂಡಿರ್ತಾರೆ.
ಹ್ಞೂ
ಈಗ ರಿಷಬ್ ಸರ್ ಒಂದು ಮಾತು ಹೇಳಿದ್ರು, ಅವ್ರ ಪಾಪ ಮೊದಲನೇ ಸಿನಿಮಾ ಮಾಡಿದಾಗ
ಹ್ಞೂ
ರಕ್ಷಿತ್ ಅವರು ಎಷ್ಟೇ ಸೌಕರ್ಯವಾಗಿದ್ರೂ ಸಾಲ ಮಾಡ್ಕೊಂಬಿಟ್ರು.
ಹ್ಞೂ
1 ಕೋಟಿ 20 ಲಕ್ಷ, 1 ಕೋಟಿ 30 ಲಕ್ಷ ಆ ಸಮಯ ತುಗ್ಲಕ್ಕೋ ಏನೋ ಇರಬೇಕು, ಅದು ನನಗೆ ಗೊತ್ತಿರೋಂಗೆ.
ಹ್ಞೂ
I used to see the poster. ಯಾರು ತುಗ್ಲಕ್ಕಂತ ಇಟ್ಕೊ ಬರ್ತಾವನೆ, ಅದ್ಯಾವುದೋ ಬೈಕಲ್ಲಿ ರಾಗಿಣಿ ಇಷ್ಟು ಇಷ್ಟು ಹಾಕ್ಕೊಂಡು ಒಂದು ಫೋಟೋ, ಅದ್ರದ್ದೇ ಎಲ್ಲ ಕಡೆ ಪೋಸ್ಟ್ರು. ಅಲ್ಲಿಂದ ಅವರಿಬ್ಬರು ಇಲ್ಲ ನಾವೇನೋ ಮಾಡೇ ಮಾಡ್ತೀವಿ ಅಂತ ಕಟ್ಕೊಂಡ್ರು ಗೊತ್ತಾ ಕನಸು, ಅದು ಮುಖ್ಯ.
ಕನಸು ಅದು ಅದೇ ಇವತ್ತು ರೀಚ್ ಆಗಿದೆ.
ಇಲ್ಲಿ ಏನಾಗ್ಬಿಡುತ್ತೆ, ನೀವು ಒಂದು ಲಾಸ್ ಆಗ್ತಿದ್ದಂಗೆ, ಸಾರ್ ಮಿಸ್ಸಸ್ಸು ಬೈಕತ್ತಾರೆ ಸಾರ್, ನನಗೆ ಅದು ಬೇಕು ಸಾರ್, ನಾನು ಆಟೋ ಓಡಿಸ್ಬಿಟ್ಟು ನಮ್ಮ ಫ್ಯಾಮಿಲಿ ನೋಡ್ಕೊಬಿಡ್ತೀನಿ ಸರ್. ನಾನು ಎಷ್ಟು ಜನ ಕೇಳಿದ್ದೀನಿ. ಈಗ ಏನು ಗೊತ್ತಾ ಸರ್, ನನಗೆ ಹುಚ್ಚುತನ ಇದೆ.
ಹ್ಞೂ
ಓಕೆ, ನಾನು ಏನು ಮಾಡಬಲ್ಲೆ, ಊಟ ಹಶ್ವಾದ್ರೆ ಊಟ ಕೊಡಬಲ್ಲೆ, ಒಂದು 50 ರೂಪಾಯಿ ಪೆಟ್ರೋಲ್ ಕೊಡಬಲ್ಲೆ, ಇದನ್ನು ನಾನು ಎಲ್ಲಿವರೆಗೂ ಮಾಡ್ಬೋದು? ನೀನು ಸಿನಿಮಾ ವರ್ಕ್ ಮಾಡ್ತಿದ್ರೆ ನಾನು ಮಾಡಬಲ್ಲೆ.
ಹ್ಞೂ ಮಾಡಬಲ್ಲೆ, ಹೌದು.
ನೀನು ಸುಮ್ಮನೆ ಶೋಕಿಗೆ ಬಂದ್ಬಿಟ್ಟು ಇಲ್ಲಿ ಸಿಗರೇಟ್ ಸತ್ಕೊಂಡು ಎಣ್ಣೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನೀನು ಮನೆ ಕಷ್ಟ ಹೇಳ್ಕೊಂಡು ಕೂತಿದ್ರೆ ನಾನು ಸಾಕೊಂಡು ಕೂತ್ಕೊಳ್ಳೋಕೆ ಹುಚ್ಚಲ್ಲ.
ಸಕ್ಸಸ್ ಕರೆಕ್ಟ್, ಆಗಲ್ಲ.
ಸಿನಿಮಾ ಬಿಟ್ಟು ಮಿಕ್ಕಿದೆಲ್ಲ ಮಾಡೋಕ್ಕೆ ಬರ್ತೀರ ಇಲ್ಲಿ.
Cinema ಮಾಡಿ first.
You enter the door, okay, 5 minutes relax. The very next minute start. Sir, ಏನು ಮಾಡಬೇಕು, ಏನು ಮಾಡೋಣ, ಯಾವ ಏನು ಸ್ಕ್ರಿಪ್ಟು, ಯಾವ ಸ್ಕ್ರಿಪ್ಟ್ ಬಗ್ಗೆ ಮಾತಾಡೋಣ, ಏನು ಅನ್ಕೊಂಡಿದ್ರ ತಲೆಯಲ್ಲಿ,
ಹ್ಞೂ ಯಾವುದಿಲ್ಲ.
ಇವಿಲ್ಲ.
ಹ್ಞೂ
ಇವು ಬಿಟ್ಟು ಓ ಅಣ್ಣ ಆ ಸಿನಿಮಾ ನೋಡಿದ್ರೆ ಅಣ್ಣ ಅವನು ಏನು ದುರಹಂಕಾರ, ಅವಳು ಯಾವಳ ಅದೇನೋ ಏನೋ ಕ್ಯಾರೆಕ್ಟರ್, ನೀನು ಯಾಕೆ ಗುರು ಅವೆಲ್ಲ?
ಹ್ಞೂ ಬೇರೆ ಬಗ್ಗೆ ನೀವು ಮಾಡಿ. ಹ್ಞೂ
ಫಸ್ಟ್ ಆಫ್ ಆಲ್ ನೀನು ಯಾರು? ನೀನೇ ಇಲ್ಲಿಂದ ಬಿಟ್ಟು ಆಟೋ ಓಡ್ಸೋಕೆ ಹೋಗಿದ್ಯಾ, ಇನ್ನೆಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗಿದ್ಯಾ, ಇನ್ನೆಲ್ಲೋ ನೀರು ಟೆಂಡ್ರು ಸಿಕ್ತು, ವಾಟರ್ ಟೆಂಡ್ರು ಸಿಕ್ತು, ರೋಡ್ ಟೆಂಡ್ರು ಸಿಕ್ತು, ಮೋರಿ ಟೆಂಡ್ರು ಸಿಕ್ತು. ಸಿನಿಮಾದವರು ಸಿನಿಮಾ ಬಿಟ್ಟು ಇನ್ನು ಎಲ್ಲವೂ ಯೋಚನೆಗಳಿದೆ ಸರ್.
ಹ್ಞೂ ಮೈನಸ್.
ಅದೇ ಸಿನಿಮಾದ ಒಂದು ಸಿನಿಮಾ ಯೋಚನೆ ಮಾಡ್ಕೊಂಡು ಬಂದರೆ ಒಂದು Kantara ಆಗುತ್ತೆ.
ಹ್ಞೂ ಕರೆಕ್ಟ್.
ಒಬ್ಬರು ರಿಷಬ್ ಸರ್ ಆಗ್ತಾರೆ, ಇನ್ನೊಬ್ರು ರಕ್ಷಿತ್ ಸರ್ ಆಗ್ತಾರೆ.
ಇನ್ನೊಬ್ರು ಯಶ್ ಆಗ್ಬೋದು.
ಸಿನಿಮಾದೊಂದು ಸಿನಿಮಾ ಬಿಟ್ಟು ಬೇರೆ ಏನು ಯೋಚನೆ ಮಾಡಬಾರ್ದು. ಇವು ನಿಮ್ಮ ದುರಭ್ಯಾಸಗಳು ನಿಮಗೆ ಬಿಟ್ಟಿರೋದು.
ಕರೆಕ್ಟ್. ಫೋಕಸ್ ಮಾಡೋ
ದುರಭ್ಯಾಸ ಇಲ್ಲದೆ ಯಾವನ್ನು ಇಂಡಸ್ಟ್ರೀಲಿ ಇಲ್ಲ ಅಂತ ಇಲ್ಲ. ನಾನು ಈಗ ಕರ್ಕೊಂಬಂದು ಇಟ್ಟುಬಿಡ್ತೀನಿ ಹಿಸ್ಟ್ರಿ. ಯಾರು ಒಬ್ಬರು ಇಬ್ಬರು ಈ ಕಡೆ ಆ ಕಡೆ, ಆ ಕಡೆ ತುದಿ ಈ ಕಡೆ ತುದಿ, ಒಬ್ಬ ಇಬ್ಬ ಸಿಗ್ಬೋದಷ್ಟೇ.
ಸಿಗ್ಬೋದಷ್ಟೆ. ಹ್ಞೂ
ಎಲ್ಲವನಿಗೂ ಎಲ್ಲ ಇರೋದೆ.
ಹ್ಞೂ
ಆದರೆ ಇವ್ರು ಎಲ್ಲರೂ ಪ್ಯಾಷನ್ನಾಗಿ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ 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 focus.
Focus on your goal first.
Yes.
Don't always. ನಾನು ಏನು ಗೊತ್ತಾ ಸರ್, ಎಲ್ರಿಗೂ ಹೇಳೋದು, ಒಬ್ಬನು ಮೈನಸ್ ಪಾಯಿಂಟ್ ಹುಡುಕೋದಕ್ಕಿಂತ ಅವನಲ್ಲಿರೋ ಒಂದು ಸ್ಮಾಲ್ ಪ್ಲಸ್ ಪಾಯಿಂಟ್ ಹುಡುಕಿ.
ಹ್ಞೂ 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 ಹ್ಞೂ
So you can encourage, he will do something.
correct. ಲೈಫಲ್ಲಿ ಅಪ್ಪನ ಕಳ್ಕೊತೀರಿ. ಅಪ್ಪನ ಕಳ್ಕೊಂಡಾಗ ನಿಮ್ಮ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಬರುತ್ತೆ. ಆಗ ಒಂದಷ್ಟು ಮುಂದೇನು ಅನ್ನೋದು ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಆವಾಗ ನಿಮ್ಗೆ ಕೈ ಹಿಡಿದಿದ್ದು ಸ್ನೇಹಿತರು ಅಥವಾ ಫ್ಯಾಮಿಲಿ?
ಭಾಳ ಕಷ್ಟಕರವಾದ ಪ್ರಶ್ನೆ. ಮೊದಲನೇದು ಕೈ ಹಿಡಿದಿದ್ದು, ಧೈರ್ಯ ತುಂಬಿದ್ದು, ಇವತ್ತಿಗೂ ಕೂಡ ಕೈ ತುತ್ತಾಕಿ ನಾನಿದ್ದೀನಿ ಅಂತ ಶಕ್ತಿ ತುಂಬಿರೋದು ನನ್ನ ತಾಯಿ.
ಹ್ಞೂ ಹ್ಞೂ
One of the strongest mother, educated, well behaved, well mannered, experienced, practical,
ಹ್ಞೂ ಹ್ಞೂ
ಮತ್ತು ಸ್ವಲ್ಪ ನನ್ನ ಮೇಲೆ ಸೆಡಕ್ತಾ ಇರ್ತಾರೆ, ಎಂತಕ್ಕೇನು ಸ್ವಲ್ಪ ಕೋಪಿಷ್ಟ ಅಂತ ಅಷ್ಟೇ.
ಅಷ್ಟೇ.
But everything first place goes to my mom, second place goes to my family. I should always say my family. ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಪ್ಪದಿರು, ಅಣ್ಣಂದಿರು, ನನ್ನ ಚಿಕ್ಕಮ್ಮದಿರು, ಅಕ್ಕಂದಿರು,
ಅಣ್ಣಂದರು.
All credit goes to everyone. ನಮ್ಮ ಅತ್ತಿಗೆದಿರು, ಎವ್ರಿ ಬಡಿ ಸ್ಟುಡ್, ನಮ್ಮ ಅತ್ತೆ ಮಾವ ಎವ್ರಿ ಬಡಿ.
ಹ್ಞೂ ಹ್ಞೂ
ಹಾಗೆ ನಮ್ಮ ತಾಯಿ ಅವ್ರ ಮನೆ ಕೂಡ ಅವ್ರದ್ದು ದೊಡ್ಡ ಫ್ಯಾಮಿಲಿ.
ಹ್ಞೂ ಹ್ಞೂ ಹ್ಞೂ
ಎವ್ರಿಬಡಿ ಅವ್ರು ದೂರದಿಂದ ಪ್ರೀತಿಸೋರು, ಇಲ್ಲಿ ಬೆಳೆದಿದ್ದು ನಾನು ಇಲ್ಲಲ್ಲ ಹಿಂಗೆ.
ಇಲ್ಲಿ
ಆ್ಯಂಡ್ ಆಲ್ವೇಸ್ ನನ್ನ ತಂದೆ ಇದ್ದಾಗಲೂ ನನ್ನ ತಂದೆ ಇಲ್ಲದೇ ಇದ್ದಾಗಲೂ ನನ್ನ ಸ್ನೇಹಿತರು, I should always thank them.
ಜೊತೆಗೆ
ಅದರಲ್ಲೂ ನನ್ನ ಚಡ್ಡಿ ದೋಸ್ಗಳು, ನಮ್ಮ area friends, especially
ಹ್ಞೂ
Vijayanagar boys,
ಜೊತೆಗಿರ್ತಾರೆ,
they were always supportive. And today Vijayanagar ಬಾಯ್ಸಿಂದ all Karnataka boys
ಇದ್ದಾರೆ. ಎಸ್.
ಥ್ಯಾಂಕ್ಫುಲ್. ಯಾಕಂದರೆ ನನ್ನನ್ನು ನಾಯಕ ನಟ ಮಾಡಿದ್ದು ನನ್ನ ಫ್ಯಾಮಿಲಿ, ಆದರೆ ನನ್ನನ್ನು ಎತ್ತಿಡ್ದಿದ್ದು ನನ್ನ ಹುಡುಗರು.
ಹ್ಞೂ
ನನ್ನನ್ನು ಎತ್ತಿಡ್ದಾಗ ನಾನು ಕಾಣಿಸ್ಕೊಂಡಿದ್ದು ಇವರಿಷ್ಟು ಜನಕ್ಕೆ.
ಎಸ್.
ಈ ಇಷ್ಟು ಜನನೂ ಹತ್ರ ಆಗೋದಕ್ಕೆ ಇವ್ರ ಮೇನ್ ಕಾರಣ. And they're all very supportive.
ಹಾಂ.
I will become emotional. They are all very supportive.
ಯಾರಾಗ್ತಾರೆ MLA ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.